ಏನಣ್ಣ, ಎಲ್ಲ ಬೊಲೆರೋ ತಂದ್ಬಿಟ್ಟಿಲ್ಲ ಎಲ್ಲ ರೀ?
ಹೌದಣ್ಣ, ನಮ್ಮ ಕಸ್ಟಮರ್ ಭಾಳ ಡಿಮ್ಯಾಂಡ್ ಮಾಡತ್ತಿರು ಬುಲೆರೋ ಬೇಕಂತೆ, ಬುಲೆರೋ ಬೇಕಂತೇಳಿ. ಅದಕ್ಕಾಗಿ ನೋಡ್ರಿ, ಎಲ್ಲ ಫುಲ್ ಬುಲೆರೋನ ತೊಗೊಂಬಂದಿವಿ.
ಹಾಂ, ಮತ್ತೆ ಎಲ್ಲ ಕಿಸ್ಮಿಸ್ನ ಎಲ್ಲ ತೊಗೊಂಬಂದಿರಲ್ಲ?
ಎಲ್ಲ ಕಿಸ್ಮತನ ಅದಾವ್ರಣ್ಣ. ನಮ್ಮ ಕಸ್ಟಮರ್ ಕಿಸ್ಮತ್ ಚೇಂಜ್ ಮಾಡೋ ಸಲುವಾಗಿ ನಾವು ನೋಡ್ರಿ ಕಿಸ್ಮತ್ ಗಾಡಿಗಳು ತೊಗೊಂಬಂದೇವಿ.
ಹೌದು.
ಈ ಗಾಡಿ ತೊಂದರ ಕಸ್ಟಮರ್ಗೂ ಕಿಸ್ಮತ ಚೇಂಜ್ ಆಗಲ್ಲ ಅಂತ ಅನ್ಕೋತೀವಿ ನಾವು.
ಹಾಂ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೋಡ್ರಿ ಬುಲೆರೋ ತೊಗೊಂಬಂದೇವಿ. ಭಾಳ ಕಸ್ಟಮರ್ ಡಿಮ್ಯಾಂಡ್ ಇತ್ತು ಬುಲೆರೋ ಬೇಕಂತೇಳಿ. ಅದಕ್ಕಾಗಿ ನೋಡ್ರಿ ಎಲ್ಲ ಬುಲೆರೋ ತೊಗೊಂಬಂದೇವಿ. ಬುಲೆರೋ ಡಿ ಐದಾಗಾಯ್ತು, ಸೆನ್ಸರ್ದಾಗಾಯ್ತು, ಟಾಪ್ ಮಾಡಲ್ದಾಗಾಯ್ತು, ಎಲ್ಲ ಗಾಡಿಗಳು ಅವೈಲೇಬಲ್ ಅದಾವ ನಮ್ಮ ಕಡೆ. ಬರ್ರಿ, ನಾ ಗಾಡಿ ತೋರಿಸ್ತೀನಿ, ಯೂಸ್ ಮಾಡಷ್ಟು. ಗಾಡಿ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ, ಸೆಕೆಂಡ್ ಓನರ್ದ ಗಾಡಿ ಐತಿ. ಗಾಡಿ ಮಾತ್ರ ಫುಲ್ ನೀಟ್ ಆ್ಯಂಡ್ ಕ್ಲೀನ್ ಐತಿ. ಪ್ರೈಸ್ ಅದು ಬೇಕಾದ್ರೆ ಅಂತಿಕೋರಿ, ನಮ್ಮ ವಾಟ್ಸಪ್ದಾಗ ಮೆಸೇಜ್ ಹಾಕ್ರೆ ಹಾಕ್ತೀನಿ. ಮತ್ತೆ ಇದು ನೋಡ್ರಿ, ಮ್ಯಾಕ್ಸಿ ಟ್ರಕ್ ಪ್ಲಸ್ ಐತಿ, ಎರಡು ಸಾವಿರದ ಹದಿನೆಂಟು ಮಾಡಲ್ದಾಗ ಐತಿ. ಗಾಡಿ ಮಾತ್ರ ಫುಲ್ ನೀಟ್ ಆ್ಯಂಡ್ ಕ್ಲೀನ್ ಐತಿ ಗಾಡಿ. ಇದು ನೋಡ್ರಿ ಡಿ ಐ ಇಂಜನ್. ಭಾಳ ಕಸ್ಟಮರು ಡಿ ಐ ಇಂಜನ್ ತೊಗೊಂಬರಿ ಅಂತ ಅನ್ನತ್ತಿರು. ಅದಕ್ಕಾಗಿ ನೋಡ್ರಿ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಡಿ ಐ ತೊಗೊಂಬಂದೀವಿ. ಇದು ನೋಡ್ರಿ ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ಇದು ಡಿ ಐದಾಗ ಐತಿ ಇಂಜನ್, ದೊಡ್ಡ ಬುಲೆರೋ. ಇದು ಎರಡು ಸಾವಿರದ ಹನ್ನೆರಡು ಬುಲೆರೋ ಪಿಕಪ್ ಎಫ್ ಬಿ, ದೊಡ್ಡ ಬುಲೆರೋ ಐತಿ. ಇದು ಡಿ ಐದಾಗ ಐತಿ, ಎರಡು ಸಾವಿರದ ಹನ್ನೆರಡು ಮಾಡಲ್. ಇದು ನೋಡ್ರಿ ಒನ್ ಪಾಯಿಂಟ್ ಸೆವೆನ್. ಭಾಳ ಕಸ್ಟಮರು ರಿಕ್ವೈರ್ ಇತ್ತು ಒನ್ ಪಾಯಿಂಟ್ ಸೆವೆನ್ ಬೇಕಂತೇಳಿ ಬಿ ಎಸ್ ಫೋರ್ದಾಗ. ಅದು ಬಿ ಎಸ್ ಫೋರ್ದಾಗ ತೊಗೊಂಬಂದಿವಿ. ಎರಡು ಸಾವಿರದ ಹದಿನೆಂಟು ಮಾಡಲ್ದಾಗ ಐತಿ ನೋಡ್ರಿ ಗಾಡಿ ಇದು. ಇವಾಗ ಇದು ಗಾಡಿ ನಿಮ್ಗೆ ಡೀಟೇಲ್ಸ್ ಎಲ್ಲ ನಾವು ವಾಟ್ಸಪ್ದಾಗ ಹಾಕ್ತೀನಿ ನಾನು ನಿಮ್ಗೆ. ಈಗ ನೋಡ್ರಿ ಇಂಟ್ರಾ ವಿ ತರ್ಟಿನೂ ತೊಗೊಂಬಂದಿವಿ. ಎರಡು ಸಾವಿರದ ಇಪ್ಪತ್ತೆರಡು ಆ್ಯಂಡ್ ಇಪ್ಪತ್ತ್ಮೂರು ಐತಿ ಈ ಗಾಡಿ. ನೋಡ್ರಿ, ಜಸ್ಟ್ ನೀವು ಇದಕ್ಕೆ ಐವತ್ತು ಸಾವಿರ ಇಲ್ಲ ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರು ಇದಕ್ಕೆ ನಾವು ಫುಲ್ ಲೋನ್ ಮಾಡಿಕೊಡ್ತೀವಿ. ಪ್ರೈಸು ಆರು ಲಕ್ಷ ನಲ್ವತ್ತು ಸಾವಿರ ಹೇಳ್ತೀವಿ, ನೆಗೋಷಿಯಬಲ್ ಮಾಡಿಕೊಡ್ತೀವಿ. ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಬಂದ್ರೆ ಅವರಿಗೆ ಫುಲ್ ನೆಗೋಷಿಯಬಲ್ ಮಾಡಿಕೊಡ್ತೀವಿ ಈ ಗಾಡಿ. ಇಂಟ್ರಾ ವಿ ತರ್ಟಿ ಸಿಂಗಲ್ ಓನರ್ದ ಗಾಡಿ ಐತಿ. ಇದು ನೋಡ್ರಿ ಎರಡು ಸಾವಿರದ ಹತ್ತೊಂಬತ್ತು, ಒನ್ ಪಾಯಿಂಟ್ ತ್ರೀ ಐತಿ ಗಾಡಿ. ಗಾಡಿ full neat and clean, full ಅನ್ನ ಫುಲ್ ಕಂಡೀಷನ್ದಾಗ ಐತಿ ಗಾಡಿ ಇದೆ ಗಾಡಿ. ಇದು ನೋಡ್ರಿ ಇನ್ನೊಂದು ಗಾಡಿ ಐತಿ ಇಲ್ಲಿಂದ, ಒನ್ ಪಾಯಿಂಟ್ ತ್ರೀ ಐತಿ, ಎರಡು ಸಾವಿರದ ಹದಿನೈದು ಐತಿ. ಹಾಂ, ಡಿ ಐದಾಗ ಐತಿ ಗಾಡಿ, ಫುಲ್ ಕಂಡೀಷನ್ದಾಗ ಐತಿ ಗಾಡಿ ಇದೆ. ಈ ಗಾಡಿ ಎಲ್ಲ ನಿಮ್ಗೆ ಬೇಕಾದ್ರೆ FRIENDS CARS BELAGAVI, Srinagar garden, Manish bar near, ಅಲ್ಲಿ ಬಂದ್ರೆ ನಿಮ್ಗೆ ಗಾಡಿಗಳೆಲ್ಲ ನೋಡಕ್ಕೆ ಸಿಗ್ತಾವು. ಎಲ್ಲ ಥರದ ಗಾಡಿಗಳು ಸಿಗ್ತಾವೆ ನಮ್ಮ ಕಡೆ. ಇಂಟ್ರಾ ಆಯಿತು, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಆಯಿತು, ಮತ್ತು ಬೊಲೆರೋ ಆಯಿತು, ಟಾಟಾ ಏಸ್ ಆಯಿತು, ಕಾರ್ ಆಯಿತು, ಯಾವುದೋ ಎಲ್ಲ ಆಯಿತು. ಕ್ಯಾಂಟ್ರಿಂದ ಹಿಡಿದು ಎಲ್ಲ ನಮ್ಮ ಕಡೆ ಗಾಡಿ ಸಿಗ್ತಾವು. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ನಂಬರ್ ಕಾಲ್ ಮಾಡಿರಿ. ನಿಮ್ಗೆ ಯಾವುದೇ ಗಾಡಿ ಬೇಕಾದ್ರೂ ಜಸ್ಟ್ ವಾಟ್ಸಪ್ದಾಗ ನೀವು ಹಾಯ್ ಅಂತ ಹಾಕಿರ ನಾವು ಎಲ್ಲ ಗಾಡಿ ಕ್ಯಾಟ್ಲಾಗ್ ಹಾಕ್ತೀವಿ, ಫೋಟೋಗಳು ಹಾಕ್ತೀವಿ, ಡೀಟೇಲ್ಸು, ಓನರು, ಎಲ್ಲ ಪ್ರೈಸು ಎಲ್ಲ ಡೀಟೇಲ್ ಆಗಿ ಹಾಕ್ತೀವಿ ನಾವು. ಮತ್ತು ನಿಮ್ಮ ಕಡೆ ಯಾವುದೋ ಗಾಡಿ ಇದ್ರೂ ನಮ್ಮ ವಾಟ್ಸಪ್ದಾಗ ನಂಬರ್ ಹಾಕಿರ್ತೀವಲ್ಲ, ಆ ನಂಬರ್ ಫೋಟೋಸ್ ಹಾಕ್ರಿ, ಆರ್ ಸಿ ಕಾರ್ಡ್ ಹಾಕ್ರಿ, ಕಾಲ್ ಮಾಡ್ರಿ ನೀವು, ನಾವು ಪರ್ಚೇಸ್ ಮಾಡ್ಕೋತೀವಿ. ಇಲ್ಲ ನೀವು ಯಾವುದೋ ನಿಮ್ಮ ಗಾಡಿ ಸೇಲ್ ಮಾಡೋದಿದ್ರು ನಮ್ಮ ಪಾರ್ಕಿಂಗ್ದಾಗ ತಂದು ಹಚ್ಬೋದು. ಯಾವುದೇ ರೀತಿಯಿಂದ ಪಾರ್ಕಿಂಗ್ ಚಾರ್ಜ್ ನಮ್ಮ ಕಡೆ ತಗೋದಿಲ್ಲ. ಗಾಡಿ ಸೇಲ್ ಆದ ನಂತರ ಜಸ್ಟ್ ಕಮಿಷನ್ ಅಷ್ಟೇ ನಮ್ದು ಇರ್ತೈತಿ. ಇವೆಲ್ಲ ಗಾಡಿ ನೋಡ್ರಿ, ಈ ಥರ ಒಂದು ಐದಾರು ಗಾಡಿಗಳು ಎಲ್ಲ ಪಾಪ ಬಿಜಾಪುರ, ಹುಬ್ಳಿ ಅಲ್ಲಿಂದ ಗಾಡಿ ತಂದು ಹಚ್ಚಿದಾರು. ಪಾರ್ಕಿಂಗ್ ಚಾರ್ಜ್ ಇಲ್ಲ ಅಂತೇಳಿ ನಮ್ಮ ಕಡೆ ತಂದು ಹಚ್ಚಿದಾರು. ಗಾಡಿ ಸೇಲ್ ಆದ ನಂತರ ನಾವು ಅವ್ರಿಗೇನ ಕಮಿಷನ್ ಬೇಸ್ ಮೇಲೆ ನಾವು ಇದು ಮಾಡ್ಕೋತೀವಿ. ಮತ್ತು ನಿಮ್ಮ ಕಡೆ ಯಾವುದೋ ಗಾಡಿ ಇದ್ರು ನಮ್ಗೆ ವಾಟ್ಸಪ್ ಮಾಡ್ರಿ. ಇಲ್ಲಿ ನೋಡ್ರಿ ಇಂಟ್ರಾ ವಿ ತರ್ಟಿನೂ ಐತಿ ನಿಮ್ಗೆ. ಎರಡು ಗಾಡಿ ಬಂದಾವ ಇಂಟ್ರಾ ವಿ ತರ್ಟಿ.
ಇದು ಎರಡ್ ಸಾವಿರದ ಇಪ್ಪತ್ತೊಂದು ಎಂಡ್ ಇಪ್ಪತ್ತೆರಡು ಐತಿ ಗಾಡಿ. ಇದು ರೇಟ್ದಾಗ ಮಾಡಿ ಕೊಡ್ತೀನಿ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ. ಇದು ನೋಡ್ರಿ, ಇಪ್ಪತ್ತೆರಡು ಮಾಡಲ್ದ ಗಾಡಿ ಐತಿ. ಈ ಗಾಡಿನೂ ಬಂದ್ರೆ ನಾವು ನಿಮ್ಗೆ ಫುಲ್ ರೇಟ್ದಾಗ ಮಾಡಿ ಕೊಡ್ತೀವಿ. ಇದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಎಲ್ ಎಸ್ ಎರಡು ಸಾವಿರದ ಸಾರಿ ಎರಡು ಸಾವಿರದ ಹದಿನೇಳು ಐತಿ ಗಾಡಿ. ಇದು ಗಾಡಿ ನೋಡ್ರಿ, ನಿಮ್ಗೆ ಫುಲ್ ರೇಟ್ದಾಗ ಮಾಡಿ ಕೊಡ್ತೀನಿ. ಬ- ಮಸ್ತ್ ಐತಿ ಗಾಡಿ, ಫುಲ್ ನೀಟ್ ಆ್ಯಂಡ್ ಕ್ಲೀನ್ ಐತಿ ಗಾಡಿ. ಟಾಟಾ ಏಸ್ ಬೇಕಾದ್ರೆ ಟಾಟಾ ಏಸ್ ಕೂಡ ಐತಿ. ಎರಡು ಸಾವಿರದ ಇದು ಹದಿನೈದು ಮಾಡಲ್ ಗಾಡಿ. ಈ ಗಾಡಿ ಬೇಕಾದ್ರೆ FRIENDS CARS BELAGAVI ಅಲ್ಲಿ ಬಂದ್ರೆ ಸಿಗ್ತೈತಿ. ನಮ್ಮ ವಾಟ್ಸಪ್ ನಂಬರ, ಫೋನ್ ನಂಬರ್ ಎಲ್ಲ ಹಾಕಿರ್ತೈತಿ ಸ್ಕ್ರೀನ್ ಮೇಲೆ. ಅದಕ್ಕೆ ಕಾಲ್ ಮಾಡ್ರಿ. ಕಾಲ್ ಮಾಡಿ ಕೇಳಿ, ನಿಮ್ಗೆ ಯಾವುದೇ ಗಾಡಿ ಬೇಕಾದ್ರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.